ನಮಸ್ಕಾರ. ಪ್ರತಿಯೊಬ್ಬರಿಗೂ ಕೂಡ ಚರ್ಮ ಬಹಳಷ್ಟು ಶೈನಿ ಆಗಿರಬೇಕು ಅಂತ ಆಸೆ. ಕೆಲವರಿಗೆ ಸ್ಕಿನ್ ಡ್ರೈ ಆಗಿರುತ್ತೆ, ಕೆಲವರಿಗೆ ಕಾಂಪ್ಲೆಕ್ಷನ್ ಕಡಿಮೆ ಇರುತ್ತೆ. ಹಾಗಾದ್ರೆ ಸಿಂಪಲ್ ಆಗಿ ಈ ಚರ್ಮವನ್ನ ಸುಕ್ಕುಗಟ್ಟೋದನ್ನ ತಡಿಲಿಕ್ಕೆ ಏನ್ ಮಾಡ್ಬೋದು? ಎಲ್ರಿಗೂ ಗೊತ್ತಿದೆ, ನೀರಿನಂಶ ಶರೀರದಲ್ಲಿ ಕಡಿಮೆಯಾದಾಗ ಚರ್ಮ ಡ್ರೈ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀರಿನಂಶ ಜಾಸ್ತಿ ಕುಡಿಬೋದು. ನಾವು ಫ್ರೆಶ್ ಫ್ರೂಟ್ ಜ್ಯೂಸ್ಗಳನ್ನು ಕುಡಿದ್ರೆ ಬಹಳಷ್ಟು ಉತ್ತಮ. ಸ್ನಿಗ್ಧ ಪದಾರ್ಥಗಳು, ಆಯಿಲಿ ಕಂಟೆಂಟ್, ತುಪ್ಪ ಇತ್ಯಾದಿಗಳನ್ನು ಸೇವನೆ ಮಾಡಿದರೆ ಸ್ಕಿನ್ನಿಗೆ ಬಹಳಷ್ಟು ಉತ್ತಮ. ಮತ್ತೆ ಕೆಲವು ಡ್ರೈ ಫ್ರೂಟ್ಸ್ಗಳನ್ನು ತಿಂದಾಗ ಸ್ಕಿನ್ನಿಗೆ ಬಹಳಷ್ಟು ಉತ್ತಮ. ಬೆಳಿಗ್ಗೆ ನಾವು ಖಾಲಿ ಹೊಟ್ಟೆಯಲ್ಲಿ ಎದ್ದು ಕೂಡಲೇ ಉಷಾಪಾನ ಏನು ಮಾಡ್ತೇವೆ ಅಂದ್ರೆ ಸಾಧಾರಣ ಒಂದೆರಡು ಲೋಟ ನೀರನ್ನು ಕುಡಿತೇವೆ. ಅದು ಕುಡಿದಾದ್ಮೇಲೆ ಮತ್ತೆ ನಾವು ಬ್ರೇಕ್ಫಾಸ್ಟ್ ಸಮಯದಲ್ಲಿ ಆಗಲಿ ನಾವು ಈ ಒಣ ದ್ರಾಕ್ಷಿ ಮತ್ತೆ ಗೇರು ಬೀಜ ಮತ್ತೆ ಬಾದಾಮಿ ಇರುವಂತಹ ಹಾಲಿನ ಜೊತೆ ನಾವು ಜ್ಯೂಸ್ ಮಾಡಿ ಕುಡಿದ್ರೆ ಬಹಳಷ್ಟು ಉತ್ತಮ. ಅದರಿಂದ ಒಣ ದ್ರಾಕ್ಷಿಗೂ ಸ್ಕಿನ್ನಿಗೂ ಬಹಳಷ್ಟು ಅವಿನಾಭಾವ ಸಂಬಂಧ. ಆಯುರ್ವೇದ ಹೇಳುತ್ತೆ, ಒಣ ದ್ರಾಕ್ಷಿ, ದ್ರಾಕ್ಷ ಅಥವಾ ಮೃದ್ವಿಕ ಏನು ಇನ್ಸ್ಟಂಟ್ ಆಗಿ ಎನರ್ಜಿಯನ್ನು ಕೊಡುತ್ತೆ, ಸ್ಕಿನ್ನಿಗೆ ಬಹಳಷ್ಟು ಉತ್ತಮ, ಮತ್ತೆ ಪಿತ್ತವನ್ನು ಶಮನ ಮಾಡುತ್ತೆ. ಎಲ್ಲಕ್ಕಿಂತ ಬೇಗ ಜೀರ್ಣ ಆಗುವಂತಹ ಒಂದು ಡ್ರೈ ಫ್ರೂಟ್ ಉಂಟು ಅಂತಾಗಿದ್ರೆ ಅದು ಕಿಶ್ಮಿಶ್ ಅಥವಾ ರೈಸಿನ್ಸ್ ಅಥವಾ ನಾವು ಒಣ ದ್ರಾಕ್ಷಿ ಏನು ಹೇಳ್ತೇವೆ ಅದು. ಅದರಲ್ಲಿ ಕಪ್ಪಿರುತ್ತೆ, ಬ್ರೌನ್ ಇರುತ್ತೆ, ಸೀಡ್ಲೆಸ್ ಇರುತ್ತೆ, ವಿತ್ ಸೀಡ್ ಇರುತ್ತೆ, ಬೇರೆ ಬೇರೆ ರೀತಿ ಇರುತ್ತೆ. ಆದರೆ ಒಂದು ಬಹಳಷ್ಟು ಮುಖ್ಯ ಏನು ಅಂತಂದ್ರೆ, ಒಣ ದ್ರಾಕ್ಷಿಯನ್ನು ಯಾವತ್ತೂ ಕೂಡ ವಾಶ್ ಮಾಡದೆ, ಕ್ಲೀನ್ ಆಗಿ ವಾಶ್ ಮಾಡದೆ ಅದನ್ನು ಸೇವನೆ ಮಾಡಿದ್ರೆ ಉತ್ತಮವಲ್ಲ. ಯಾಕಂತ ಹೇಳಿದ್ರೆ ರೈತರು ಪಾಪ ಅದು ಹಾಳಾಗಬಾರ್ದು ಅಂತ ಹೇಳಿ ಬೇರೆ ಬೇರೆ ರೀತಿಯ ಪೆಸ್ಟಿಸೈಡ್ಗಳನ್ನ ಹಾಕ್ತಾರೆ. ಆ ಪೆಸ್ಟಿಸೈಡು ಅದಕ್ಕೆ ಅಂಟಿಕೊಂಡಿರುತ್ತೆ. ಸಣ್ಣ ಸಣ್ಣ ಮಕ್ಕಳು ಒಣ ದ್ರಾಕ್ಷಿ ಒಳ್ಳೇದು ಅಂತ ತಿಂದ್ರೆ ಆ ಪೆಸ್ಟಿಸೈಡೇ ಬೇರೆ ಸಮಸ್ಯೆನ ಕೊಡ್ಬೋದು. ಈಗ ನಾವು ಒಣ ದ್ರಾಕ್ಷಿ ಮತ್ತೆ ನೇರ ದ್ರಾಕ್ಷಿ ಹಣ್ಣನ್ನ ಕಂಪೇರ್ ಮಾಡಿದಾಗ ಯಾವುದು ಉತ್ತಮ ಅಂತ ಹೇಳಿದ್ರೆ ಒಣ ದ್ರಾಕ್ಷಿ ಉತ್ತಮ. ಯಾಕಂತ ಹೇಳಿದ್ರೆ ಯಾವುದೇ ಆಗ್ಲಿ, ಒಣ ದ್ರಾಕ್ಷಿ ಆಗ್ಲಿ ಹಣ್ಣು ದ್ರಾಕ್ಷಿ ಆಗ್ಲಿ, ಯಾವತ್ತೂ ಚೆನ್ನಾಗಿ ವಾಶ್ ಮಾಡಿಯೇ, ನೀರಿನಲ್ಲಿ ವಾಶ್ ಮಾಡಿಯೇ ಸೇವನೆ ಮಾಡಬೇಕು, ಬಹಳಷ್ಟು ಮುಖ್ಯ. ಬೇರೆಲ್ಲ ಹಣ್ಣುಗಳಿಗಿಂತ ಈ ದ್ರಾಕ್ಷಿಗಳಲ್ಲಿ ಜಾಸ್ತಿ ಪೆಸ್ಟಿಸೈಡ್ ಇರುತ್ತೆ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಅದಿಲ್ಲದೆ ಸಿಗುವುದು ಕೂಡ ಬಹಳಷ್ಟು ಕಡಿಮೆ. ಅದಕ್ಕೋಸ್ಕರ ನಾವು ನೀರಿನಲ್ಲಿ ಸ್ವಲ್ಪ ಬಿಸಿನೀರಲ್ಲಾಗ್ಲಿ ಅದನ್ನ ವಾಶ್ ಮಾಡಿ ತಿಂದ್ರೆ ಬಹಳಷ್ಟು ಉತ್ತಮ. ಯಾರಿಗೆ ತೂಕ ಜಾಸ್ತಿ ಆಗ್ಬೇಕೋ ಅಂಥವರು ಈ ಒಣ ದ್ರಾಕ್ಷಿಯನ್ನ ಒಂದು 10-20 ಒಣ ದ್ರಾಕ್ಷಿಯನ್ನ ರಾತ್ರಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೀರಿನಲ್ಲಿ ನೆನೆಸಿಟ್ಟು ಬೆಳಿಗ್ಗೆ ಎಂಪ್ಟಿ ಸ್ಟೊಮಕ್ ಅಲ್ಲಿ ತಿಂದ್ರೆ ಬಹಳಷ್ಟು ಉತ್ತಮವಾಗುತ್ತೆ. ಜಿಮ್ಮಿಗೆಲ್ಲ ಹೋಗೋರಿಗೆ ಬಹಳಷ್ಟು ಉತ್ತಮ. ಇನ್ನೊಂದು ಇದರ ಲಾಭ ಏನು ಅಂತ ಹೇಳಿದ್ರೆ, ಇದು ಶರೀರವನ್ನು ತಂಪಾಗಿಡುತ್ತೆ, ಸ್ಕಿನ್ನಿಗೆ ಕೋಮಲತೆಯನ್ನು ಕೊಡುತ್ತೆ, ಸ್ಕಿನ್ ಬಹಳಷ್ಟು ಶೈನಿ ಆಗಿರುತ್ತೆ. ಎರಡನೇದು, ಆಲ್ವೇಸ್ ಡೈಜೆಸ್ಟಿವ್ ಪ್ರಾಬ್ಲಮ್ ಇದ್ದವರಿಗೆ ಈ ದ್ರಾಕ್ಷದಿಂದ ಮಾಡಿರುವಂತಹ ಕಲ್ಪಗಳು, ಉದಾಹರಣೆಗೆ ದ್ರಾಕ್ಷಾರಿಷ್ಟ ಅಥವಾ ದ್ರಾಕ್ಷಾಸವ ಅಥವಾ ದ್ರಾಕ್ಷಾದಿಲೇಹ, ಈ ದ್ರಾಕ್ಷಿನಿಂದ ಮಾಡಿರುವಂತಹ ಹಲವಾರು ಆಯುರ್ವೇದ ಔಷಧಿಗಳು ಯಾವತ್ತೂ ಕೂಡ ಈ ಮೂಲವ್ಯಾಧಿ ಅಂತ ಸಮಸ್ಯೆಗಳು, ರಕ್ತಪಿತ್ತ ಅಥವಾ ಮೋಷನಲ್ಲಿ ಬ್ಲಡ್ ಹೋಗುವಂಥದ್ದು, ಕಣ್ಣು ಕೆಂಪಾಗುವಂಥದ್ದು ಅಥವಾ ಎದೆ ಉರಿ ಬರುವಂಥದ್ದು, ಬೇರೆ ಬೇರೆ ರೀತಿಯ ಶರೀರಕ್ಕೆ ಉಷ್ಣಜನಕವಾಗಿರುವಂತಹ ಕೆಲವು ಸಮಸ್ಯೆಗಳು ಅಥವಾ ಪಿತ್ತದ ಸಮಸ್ಯೆಗಳನ್ನು ಶಮನ ಮಾಡಲಿಕ್ಕೆ ದ್ರಾಕ್ಷಿ ಬಹಳಷ್ಟು ಉತ್ತಮ. ದ್ರಾಕ್ಷಿ ವಾತ ಕೂಡ ಶಮನ ಮಾಡುತ್ತೆ. ಆದರೆ ಒಣ ದ್ರಾಕ್ಷಿ ನಮಗೆ ಬಹಳಷ್ಟು ಬೇಗ ತಾಕತ್ತನ್ನ ಕೊಡುತ್ತೆ, ಇನ್ಸ್ಟೆಂಟ್ ಆಗಿ ಶರೀರಕ್ಕೆ ಶಕ್ತಿಯನ್ನು ಕೊಡುತ್ತೆ ಅಂತ ಎಲ್ಲರಿಗೂ ತಿಳಿದಿದೆ. ಅದರಿಂದ ದ್ರಾಕ್ಷಿ ಈ ಬೇಸಿಗೆ ಕಾಲದಲ್ಲೂ ಉಪಯೋಗ ಮಾಡ್ಬೋದು, ಈ ತಣ್ಣಗೆ ಕಾಲದಲ್ಲೂ ಉಪಯೋಗ ಮಾಡ್ಬೋದು. ತೂಕ ಜಾಸ್ತಿ ಇದ್ದವರು ಕೂಡ ಸಮ ಪ್ರಮಾಣದಲ್ಲಿ ಈ ದ್ರಾಕ್ಷಿಯನ್ನ ಸೇವನೆ ಮಾಡಿದ್ರೆ ಅಗ್ನಿ ಚೆನ್ನಾಗಾಗಿರುತ್ತೆ, ಮಾತ್ರ ಮಲಶೋಧನೆ ಚೆನ್ನಾಗಾಗುತ್ತೆ. ಅದರಿಂದ ಎಲ್ಲರೂ ಕೂಡ ದ್ರಾಕ್ಷಿಯನ್ನ ಸೇವನೆ ಮಾಡ್ಬೋದು. ಆದರೆ ಈ ಡಯಾಬಿಟಿಕ್ ಇದ್ದವರು, ಮಧುಮೇಹ ಇದ್ದವರು ಸ್ವಲ್ಪ ಜಾಗರೂಕತೆಯಿಂದ ದ್ರಾಕ್ಷಿ ಸೇವನೆ ಮಾಡಿದ್ರೆ ಉತ್ತಮ. ಎಲ್ರಿಗೂ ಗೊತ್ತಿದೆ, ದ್ರಾಕ್ಷಿ ಇನ್ಸ್ಟೆಂಟ್ ಆಗಿ ಶುಗರ್ ಅನ್ನ ರೈಸ್ ಮಾಡುತ್ತೆ. ಈ ದ್ರಾಕ್ಷಿಯ ಜ್ಯೂಸನ್ನು ಮಾಡಿದ್ರೆ ನಾವು ಬಾಹ್ಯವಾಗಿ ಸಕ್ಕರೆ ಇತ್ಯಾದಿಗಳನ್ನು ಹಾಕುವ ಅವಶ್ಯಕತೆಯೇ ಇರುವುದಿಲ್ಲ, ಅಷ್ಟು ಸರ್ವಶ್ರೇಷ್ಠ ಸ್ವೀಟ್ ಆಗಿರುತ್ತೆ. ಅದರಿಂದ ಸ್ವೀಟ್ನಲ್ಲಿ ಜಾಸ್ತಿ ಸ್ವೀಟ್ ಇರುವಂತಹ ಹಣ್ಣೆ ದ್ರಾಕ್ಷಿ ಅಲ್ವಾ. ಅದರಿಂದ ನಾವು ಯಾರಿಗೆ ತುಂಬಾ ವೀಕ್ ಇದ್ದರೆ, ಲೀನ್ ಇದ್ದರೆ, ಸಣ್ಣ ಮಕ್ಕಳಿಗೆ, ಬೇಗ ಜೀರ್ಣ ಆಗಬೇಕಾದಂಥವರಿಗೆ, ಪಿತ್ತ ಪ್ರಕೃತಿಯವರಿಗೆ, ವಾತ ಪ್ರಕೃತಿಯವರಿಗೆ ಈ ದ್ರಾಕ್ಷಿಯ ಕಲ್ಪಗಳನ್ನ ಕೊಟ್ಟರೆ ಬಹಳಷ್ಟು ಉತ್ತಮ. ಈ ದ್ರಾಕ್ಷಿನಲ್ಲಿ ವಿಟಮಿನ್ ಸಿ ಇದೆ, ಫೈಬರ್ ಇದೆ, ಮತ್ತೆ ಇನ್ಸ್ಟೆಂಟ್ ಆಗಿ ಎನರ್ಜಿ ಕೊಡುವಂತಹ ಬಹಳಷ್ಟು ಸತ್ವಗಳು, ಮಿನರಲ್ಸ್ ಈ ದ್ರಾಕ್ಷಿಯಲ್ಲಿದೆ. ಅದರಿಂದ ಒಣ ದ್ರಾಕ್ಷಿಯನ್ನ ಯಾವತ್ತೂ ಕೂಡ ಈ ಕಫ ಕೆಮ್ಮು ಇದ್ದವರು ಕೂಡ ಚೆನ್ನಾಗಿ ವಾಶ್ ಮಾಡಿ ಒಂದು 10-20 ದ್ರಾಕ್ಷಿಯನ್ನ ಒಂದು ಪೆಪ್ಪರ್ ಜೊತೆಗೆ ಜಗ್ದು ತಿಂದ್ರೆ ಬಹಳಷ್ಟು ಉತ್ತಮ.
ಒಂದು ದ್ರಾಕ್ಷಿಯನ್ನ ಅಥವಾ ಒಣ ದ್ರಾಕ್ಷಿಯನ್ನ ತಿಂದ್ರೆ ಯಾವುದ್ರಲ್ಲಿ ಏನ್ ಡಿಫ್ರೆನ್ಸ್ ಇದೆ ಅಂತ ಹೇಳಿದ್ರೆ, ಒಣ ದ್ರಾಕ್ಷಿ ತಿಂದ್ರೆ ನಮಗೆ ಶರೀರದಲ್ಲಿ ಕಫ, ಕೆಮ್ಮು, ಎಲರ್ಜಿ ಎಲ್ಲ ಕಡಿಮೆ ಆಗುತ್ತೆ. ಅದೇ ಸ್ವಲ್ಪ ಎಲರ್ಜಿ, ಆಸ್ತಮಾ, ಕೆಮ್ಮು, ಕಫ ಇದ್ದವರು ನೇರವಾಗಿ ಮಾರ್ಕೆಟಿಂದ ದ್ರಾಕ್ಷಿಯನ್ನ ತೆಗೆದುಕೊಂಡು ಹಾಗೆ ಹಣ್ಣು ಹಣ್ಣು ತಿಂದ್ರೆ ಸ್ವಲ್ಪ ಆಸ್ತಮಾ, ಎಲರ್ಜಿ, ಕೆಮ್ಮು, ಕಫ ಜಾಸ್ತಿ ಆಗ್ಬೋದು. ಆದ್ರಿಂದ.
ದ್ರಾಕ್ಷಿ ನಮಗೆ ದೇವರು ಕೊಟ್ಟಂತ ಒಂದು ಬಹಳ ದೊಡ್ಡ ಶ್ರೇಷ್ಠವಂತ ವರದಾನ. ನಮ್ಮ ಸೀಸನ್ಗೆ ಅನುಗುಣವಾಗಿ ನಾವು ಅದನ್ನು ತಿಂದು ಎಲ್ಲರೂ ಶಕ್ತಿಯುತವಾಗೋಣ. ಇಂತಹ ಹಲವಾರು ವಿಚಾರಗಳಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.